ಬಹುಶಃ ಸಿನಿಮಾವನ್ನು ಕೇವಲ ಥಿಯೇಟರ್ ಅಲ್ಲಿ ಮಾತ್ರ ತೋರಿಸಬಹುದು ಅಂತ ಹೇಳುವುದಕ್ಕೆ ಅದನ್ನು ಉಲ್ಟಾ ಆಗಿ ಇಂಥ ಒಂದು ಓಪನ್ ಗ್ರೌಂಡ್ ಅಲ್ಲಿ ಕೂಡ ಮಾಡಬಹುದು ಅಂತ ತೋರಿಸಿಕೊಟ್ಟಿದ್ದಾರೆ ನಮ್ಮ ಕುಕ್ಕೆಹಳ್ಳಿ ಜನ. ಇಷ್ಟೊಂದು ಜನ ಸೇರಿದ್ದೀರಾ, ತುಂಬಾ ಖುಷಿ ಆಗ್ತಾ ಉಂಟು. ಇದಕ್ಕೆಲ್ಲ ಕಾರಣ ನಮ್ಮ ಆತ್ಮೀಯರು ಪ್ರವೀಣ್ ಪ್ರವೀಣ್ ಪ್ರಭು ಅವರು. ಮೊದಲನೇದಾಗಿ ಹೇಳ್ಬೇಕಂದ್ರೆ ಲೈಟ್ ಹೌಸ್ ಅನ್ನೋದು ಒಂದು ಸಂಪೂರ್ಣ ಸಾಂಸಾರಿಕ ಮಕ್ಕಳ ಸಿನಿಮಾ. ಇದರಲ್ಲಿ ಏನು ಲವ್ ರೊಮ್ಯಾನ್ಸ್ ಆಗಲಿ ಸಸ್ಪೆನ್ಸ್ ಆಗಲಿ ಅಂತ ಇಲ್ಲ, ಪರಿಶುದ್ಧವಾದ ಸಿನಿಮಾ. ನಂಗೊಂದು ಖುಷಿ ಉಂಟೇನಂದ್ರೆ ಇಡೀ ಸಿನಿಮಾವನ್ನು ನಮ್ಮ ಉಡುಪಿ ಜಿಲ್ಲೆಯಲ್ಲಿ ಶೂಟಿಂಗ್ ಮಾಡಿದೆ ನಾನು. ತುಂಬಾ ಖುಷಿ ಆಗುತ್ತೆ. ನಮ್ಮ ಉಡುಪಿ ಜಿಲ್ಲೆಯಲ್ಲಿ ಇರುವಂತಹ ಲೊಕೇಶನ್ಸ್ ಬಹುಶಃ ಹುಡುಕಿದ್ರೆ ಎಲ್ಲೂ ಸಿಗುದಿಲ್ಲ, ಅಷ್ಟು ಅಷ್ಟು ಒಳ್ಳೆಯ ಲೊಕೇಶನ್ಸ್ ಉಂಟು. ಮಂಜುನಾಥ್ ಸರ್ ಕೂಡ ಇದ್ದಾರೆ, ಅವ್ರು ನೋಡಿದ್ದಾರೆ ಸಿನಿಮಾ. ಪ್ರವೀಣ್ ಸರ್ ನೋಡಿದ್ದಾರೆ, ಇಲ್ಲಿ ಬಹುಶಃ ಸುಮಾರು ಜನ ನೋಡಿದ್ದಾರೆ ಸಿನಿಮಾ. ಮುಖ್ಯ ಒಂದು ಮೆಸೇಜ್ ಅಂದ್ರೆ ನೇತ್ರದಾನ. ಬಹುಶಃ ನಾವು ಆ, ಯೋಚಿಸ್ಲಿಕ್ಕೂ ಆಗುದಿಲ್ಲ, ಯಾಕಂದ್ರೆ ಈಗ ನಮ್ಮ ಜನರೇಟರ್ ಆನ್ ಉಂಟಲ್ವ ಸರ್, ಎರಡು ನಿಮಿಷ ಜನರೇಟರ್ ಆಫ್ ಆದ್ರೆ ನಾವೆಲ್ಲ ಈಗ ಮೊಬೈಲ್ ಟಾರ್ಚ್ ಆನ್ ಮಾಡ್ತೇವೆ. ಅಂದ್ರೆ ಕತ್ತಲು ಅಂದ್ರೆ ಕುತ್ಕೊಳ್ಳಿಕ್ಕೆ ಆಗಲ್ಲ ನಮ್ಗೆ. ಆದ್ರೆ ಒಬ್ಬ ಕುರುಡ ಇಡೀ ಲೈಫ್ ಲಾಂಗ್ ಅವನ ಕತ್ತಲಲ್ಲಿ ಇರ್ತಾನಂದ್ರೆ ಅವನ ಒಂದು ಕಷ್ಟ ಎಷ್ಟಿರ್ಬೋದು ಅಂತ ನಮ್ಗೆ ನಾವು ಯೋಚಿಸಲಿಕ್ಕೂ ಆಗಲ್ಲ. ಸೊ ಅಂತ ಸಂದರ್ಭದಲ್ಲಿ ನಾವು ಮಣ್ಣಲ್ಲಿ ಮಣ್ಣಾಗುವ ಕಣ್ಣು ಅಥವಾ ಬೆಂಕಿಗೆ ಬೂದಿಯಾಗುವ ಕಣ್ಣನ್ನು ದಾನ ಮಾಡಿದ್ರೆ ಬಹುಶಃ ಇನ್ನಷ್ಟು ಜನರಿಗೆ ಬೆಳಕಾಗ್ಬೋದು ಅಂತ ನನ್ನ ಒಂದು ಅಭಿಪ್ರಾಯ. ಈಗ ಒಂದು ಮಾತು ಕೇಳ್ತೇನೆ, ನೇತ್ರದಾನ ಯಾರೆಲ್ಲ ಮಾಡ್ಲಿಕ್ಕೆ ತಯಾರಿದ್ದೀರಾ? ಇಷ್ಟು ಜನ ಇದ್ದಾರೆ ಕುಕ್ಕೆಹಳ್ಳಿಯಲ್ಲಿ, ನೇತ್ರದಾನ ಮಾಡ್ಲಿಕ್ಕೆ ಯಾರೆಲ್ಲ ತಯಾರಿದ್ದೀರಾ? ಎಸ್, ಇದು ಯಾಕೆ ಕೇಳಿದ ಯಾಕಂದ್ರೆ ಮೂವಿ ಮುಂಚೆ ಕೇಳ್ತೇನೆ ನಾನೊಮ್ಮೆ, ಮೂವಿ ಆದ್ಮೇಲೆ ಕೇಳ್ತೇನೆ. ಬಹುಶಃ ಸುಮಾರು ಜನರದ್ದು ಮನ ಪರಿವರ್ತನೆ ಆಗ್ಬೋದು ಅಂತ ಅನಿಸ್ತದೆ. ಯಾಕೆ ನಾವು ಇದುವರೆಗೆ ಸುಮಾರು ಕಾಲೇಜ್ ಆಗ್ಬೋದು, ಸುಮಾರು ಜಾಗದಲ್ಲಿ ಮುಂಬೈಯಲ್ಲಿ ಆಗ್ಬೋದು, ಥಿಯೇಟರ್ ಕೂಡ ಆಗ್ಬೋದು, ಸುಮಾರು ಕಡೆ ನಾವು ಪ್ಲೇ ಮಾಡಿದಾಗ ಮೊದಲು ಕೇಳ್ತೇನೆ ನಾನು, ನೇತ್ರದಾನ ಮಾಡ್ತೀರಾ? ಯಾರು ಕೈ ಎತ್- ಎತ್ತಲ್ಲ. ಬಹುಶಃ ಸಿನಿಮಾ ನಂತರ ಎಲ್ಲರೂ ರೆಡಿ ಇದ್ದಾರೆ. ಸೊ ಅಂತ ಒಂದು ಒಳ್ಳೆಯ ಮೆಸೇಜ್ ನಾವು ಕೊಟ್ಟಿದ್ದೇವೆ. ದೊಡ್ಡ ದೊಡ್ಡ ಕಲಾವಿದರು ಈ ಸಿನಿಮಾದಲ್ಲಿ ವರ್ಕ್ ಮಾಡಿದ್ದಾರೆ. ಮೇಯ್ನ್ ಆಗಿ ನಮ್ಮ ಅಪೂರ್ವ ಮಾಳ ಇಲ್ಲಿ ಇವತ್ತಿದ್ದಾರೆ, ಜೀ ಕನ್ನಡದಲ್ಲಿ ಡ್ರಾಮಾ ಜೂನಿಯರ್ನ ಫೈನಲಿಸ್ಟ್. ಅವಳಿಗೊಂದು ಜೋರು ಚಪ್ಪಾಳೆ ಬೇಕು. ಅವಳಿಗೊಂದು ನಮ್ಮ ಹತ್ತಿರದ ಊರು, ನಾನು ಅಜಕಾರಿನವನು, ಇವಳು ಮಾಳದವಳು. ಅವಳು ಡ್ರಾಮಾ ಜೂನಿಯರ್ ಮುಗಿಸಿ ಬರುವಾಗ ನಮ್ಮ ಸಿನಿಮಾದ ಸ್ಕ್ರಿಪ್ಟ್ ಆಗ್ತಿತ್ತು, ಅದು ಕರೆಕ್ಟ್ ಮ್ಯಾಚ್ ಆಗಿದೆ. ಹಾಗಾಗಿ ಅವಳಿಗೊಂದು ಅವಕಾಶ ನಾನು ಕೊಟ್ಟೆ. ಬಹುಶಃ ಅವಳಿಗೆ ಅವಕಾಶ ತುಂಬ ಬರ್ತಾ ಉಂಟು ಈಗ. ಹಾಗೆ ನಾನು ಒಂದು ನನ್ನ ಸಿನಿಮಾ ಕೊಟ್ಟೆ ಅಂತ ಖುಷಿ ಉಂಟು, ಯಾಕಂದ್ರೆ ಅವಳು ಪ್ರಾಮಾಣಿಕವಾಗಿ ಮಾಡಿದ್ದಾಳೆ ಸಿನಿಮಾದಲ್ಲಿ. ಬಹುಶಃ ನಿಮ್ಮೆಲ್ಲರನ್ನು ಅಳಿಸ್ತಾಳೆ ಅಂತ ನಮ್ಮ ನಂಬಿಕೆ ಉಂಟು. ಈ ಸಿನಿಮಾದಲ್ಲಿ ನಗು ಜೊತೆ ಅಳು ಉಂಟು. ಸೊ ಖರ್ಚಿಪ್ ತಂದಿದ್ದೀರಂತ ಅನ್ಕೋತೇನೆ. ಎಲ್ಲರೂ ಸಿನಿಮಾ ನೋಡಿ ಎಂಜಾಯ್ ಮಾಡಿ. ಇಲ್ಲಿ ಅವಕಾಶ ಕೊಟ್ಟ ಎಲ್ಲರಿಗೂ, ಪ್ರವೀಣ್ ಸರ್ ಆಗ್ಬೋದು, ಅವರ ತಂಡ ಆಗ್ಬೋದು, ಟೀಚರ್ಸ್ಗಾಗ್ಬೋದು, ಎಲ್ಲರಿಗೂ ಧನ್ಯವಾದ ಹೇಳ್ತಾ, ನಿಮ್ಗೂ ಸ್ಪೆಷಲ್ ಎಲ್ಲರೂ ಬಂದಿದ್ದೀರಾ, ಎಲ್ಲರಿಗೂ ಧನ್ಯವಾದ. ಎಲ್ಲರೂ ಸಾಧ್ಯವಾದ ದನ್ ನೇತ್ರದಾನ ಮಾಡಿ, ಈ ಬಗ್ಗೆ ಎಲ್ಲರಿಗೂ ಅರಿವು ಮೂಡಿಸಿ. Thank you, thank you Kukkehalli.
ಅದ್ಭುತವಾದ ಮಾಹಿತಿಯನ್ನು ಕೊಟ್ಟ ಸಂದೀಪ್ ಸರ್ ಅವರಿಗೆ ಧನ್ಯವಾದ ಅರ್ಪಿಸ್ತಾ, ಈಗ ಒಂದೆರಡು ಮಾತುಗಳಿಗಾಗಿ ಬಾಲನಟಿ ಅಪೂರ್ವ ಅವರು.
ಹಾಯ್, ಹಲೋ, ನಮಸ್ಕಾರ. ನಾನು drama junior season five finalist Ravi sir ಅತ್ತೆ ಅಪೂರ್ವ ಮಾಳ. ಪ್ರವೀಣ್ ಸರ್ ಹಾಗೂ ಸ್ನೇಹಿತರ ಸಹಕಾರದೊಂದಿಗೆ ನಮ್ಮ ಲೈಟ್ ಹೌಸ್ ಚಲನಚಿತ್ರವನ್ನು ಉಚಿತವಾಗಿ ನೋಡಲು ಸಹಕರಿಸಿದ್ದಾರೆ. ಅವರಿಗೊಂದು thank you so much. Sandeep sir, ನಿಮಗೂ thank you so much ಈ ಮೂವಿಗೆ ನನಗೆ ಅವಕಾಶ ಕೊಟ್ಟಿದ್ದಕ್ಕೆ. So thank you so much.